ಯಮ್ಮವ್ವ, ನನ್ನ ಮಾರಿ ಹಿಂಗೆ ಕೊಂಡತ್ತಿ.
ಆ
ನನ್ನ ಮಾರಿನ ಹಿಂಗೆ ಕೊಂಡತ್ತಿ.
ಯಾರು ಮಾರಿ?
ನನ್ನ ಮಾರಿ.
ನಿನಗೆ ಮಾರಿ ಐತಲ್ಲ?
ಹ್ಞೂ ಮತ್ತೆ.
ನಿಂದ ಇವಂಗ ಓ ಯಾವ ಅಕ್ಕಿ ಹಾಕ್ತೀರಿ ನಿನಗೆ ತಿನ್ಸಾಕ?
ಇವಂಗ ಏನಿಲ್ಲ, ರೇಷನ್ದಾಗ ಎಲ್ಲರಿಗೂ ನಾಲ್ಕು ಮಂದಿ ಇದ್ದೇವೆ ಟೋಟಲಾಗಿ.
ಹ್ಞೂ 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 ಹ್ಞೂ
ಒಟ್ಟೆ ಇಪ್ಪತ್ತು ಕೆ ಜಿ ಅಕ್ಕಿ ಬರುತ್ತೆ.
ಹ್ಞೂ
ಅವ ಅನ್ನ ಉಂಡ್ರೆ ನಾವು ಎಲ್ಲರೂ ರೊಟ್ಟಿ ತಿಂದು ಮಕ್ಕೊಂಬಿಡ್ತೀವಿ.
ಎಲ್ಲ ಕಡೆಯಿಂದ ಬೆಳೆದಾನ. ಕೆಲವರು ಕೆಲವ್ರು ಹೆಂಗೆ ಬೆಳಿತಾರೆ ಈಗ ಮನುಷ್ಯರ ಗುಣಲಕ್ಷಣಗಳು ಹೆಂಗಂದ್ರ, ಕೆಲವೊಬ್ರು ಉದ್ದ ಬೆಳಿತಾರ, ಕೆಲವೊಬ್ರು ಆಟ ಬೆಳಿತಾರ, ಎಲ್ಲ ಕಡೆಯಿಂದ.
ಹೌದಾ? ಹಂಗೆ ಬೆಳೆಸಿ ಅವನ್ನ.
ನಿಂದ್ರಪ್ಪ ಇಲ್ಲಿ.
ಬೇಡ, ನಿಂದ್ರಿಸ್ಬೇಡ ಅವನ್ನ.
ಇರ್ಲಿ ಇರ್ಲಿ.
ಬಾಬಾ, ಅನ್ನ ಏನು ಮಾಡ್ತಾರಲ್ಲ ಅವ್ರಿಗೊಂದು ಹಿತ ಮಾಡಿ ಹಾಕಿದ್ದು ಎಲ್ಲಿ ವೇಸ್ಟ್ ಹೋಗಿಲ್ಲ, ಇಲ್ಲೇ ಐತಿ.
ಹ್ಞೂ ಹಾಂ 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 ಹೌದು ಹೌದು ಅದು ಹ್ಞೂ
ಪಟ್ನಿಗೆ ರೇಷನ್ ಯಾರು ಬಂದ್ರಂದ್ರೆ ಗೌರ್ಮೆಂಟ್ವ್ರು ಬಂದು ಕೇಳ್ತಾರೆ ನಮ್ಗೆ, ಇಟ್ಟು ದಿವ್ಸ ಅಕ್ಕಿ ಕೊಟ್ಟು ನಾವು ಏನು ಮಾಡ್ರಿ ಅಂತ ಕೇಳ್ರಿ, ಹೇಳಕ್ಕೆ ಬರ್ತಾನೆ.
ಹಾಂ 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 ಇಲ್ಲೇ ಅಕ್ಕಿ ಇಟ್ಟೇವು ಅಂತೇಳಿ, ಇಲ್ಲೇ ಚೀಲ ಹೊಟ್ಟಿರಿ, ಅಕ್ಕಿ ಚೀಲಗಳು ಇಲ್ಲೇ ಹೊಟ್ಟಿರಿ ಅಂತೇಳಿ.
ಇವ್ನು ತೋರಿಸ್ಬಿಡ್ತೀವಿ ತೋರಿಸ್ಬಿಡ್ತೀವಿ ಇವನ್ನ. ಅವರು ಅವ್ರು ಏನು ತಿಳ್ಕೊಂತಾರ ಅವ್ರಿಗೆ ಡಿಪೆಂಡ್ ಅದು. ಅವ್ರು ಏನು ಮಾಡ್ತಾರೆ, ಒಬ್ಬ ನಮ್ಮ ಅಕ್ಕಿ ಎಲ್ಲಿ ಹೋಗಿಲ್ಲ, ಮತ್ತೆ ಪ್ರಚಾರಕ್ಕೆ ಹೋಗ್ತಾರೆ ಇವನು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನನ್ನ ಮಗ
ಯಪ್ಪ, ನಾವು ಮಾತು ಹೊಟ್ಟೆ ಹಸ್ತು, ಹೊಕ್ಕಿನ ಊಟ ಮಾಡಕ್ಕೆ.
ಮತ್ತೆ
ಹ್ಞೂ.
ಬೇಕಾ ಹುಡುಗ
ಹಸಿವಾರು ಕೇಳೋ ಯಾರೋ ಹಸಿವಾತು ಮುಗ್ದತ್ತು. ಇದು ಪುಣ್ಯ ಇದನ್ನ ಮಡಿಚಿಟ್ಕೊಳವ ಬಾಯಾಗವ.
ಕುರ್ಚಿ ಮಾಡ್ಯದ ಏನೋ ಹಿಡ್ಕೊಂಡು.
ಅವಂಗ ಕೆಬ್ಬಣ ಕುರ್ಚಿ ಮಾಡಿಸಿದ್ದು, ನಾವು ಪ್ಲಾಸ್ಟಿಕ್ನಾಗ ಕುಂತೀವಿಲ್ಲ, ಅವ ಕೆಬ್ಬಣ ಮೇಲೆ.
ಹಾಂ ಹಾಂ ಬಾ ಮಾಮ, ಇದೆ ಬಾ. ಮತ್ತೆ ಹೆಂಗೆ ಮಾಡ್ಬೇಕಂತ ಮಾಡಿ ಮಾ ಮುಂದೆ?
ಏನು ದಿಕ್ಕತ್ತಿ ಹೋದೈತಿ, ಇವರೆಲ್ಲ ಸಾಕ್ಬೇಕಲ್ಲ, ಅದ್ರಾಗ ಅವ್ನು ಸಾಕ್ಬೇಕಲ್ಲ, ಅದು ವಿಚಾರ ಮಾಡತ್ ನಾನು.
ಹೌದು ಹೌದು ಹೌದು.
ಆಸ್ತಿ ಪಾಸ್ತಿ ಏನಿಲ್ಲ, ಯಾರ ಏನು ಗಳಿಸಿ ಅಂತ ಕೇಳಿದ್ರೆ ಅವ್ನು ತೋರಿಸ್ಬಿಡ್ತೀನಿ ನೋಡ್. ಅವ್ನು ತೋರಿಸ್ಬಿಟ್ರೆ ಮುಗ್ದೋತು.
ಹಾಂ, ಇರ್ಲಿ ಇರ್ಲಿ, ಮುಂದೆ ನಿಮ್ಮನ್ನ ಸಾಕ್ತಾನ ಮಮ್ಮ.
ಏನು ಅವನ ಸಾಕೋದಾಗತ್ತೋ, ನಮ್ಮ ನಾವು ಸಾಕ್ತಾನೋ ಏನು ಲೂಸ ಇಲ್ಲ ಅಂದ್ ಮ್ಯಾಲೆ ಬಿದ್ದು ಬಿಟ್ಟು ಸತ್ತ ಹೋಗ್ತೀವಿ ನಾವು. ಹಂಗಾಗತ್ತೆ.
ಹಂಗೆ ಸಾವಿಡಿ ಮಗ ಅಲ್ಲವ.
ಏನು ಮಾಡ್ಬೇಕು ಒಟ್ಟ ಗೊತ್ತಾಗಲ್ಲ. ನನ್ನ ಮುಖ ನೋಡು, ನನ್ನ ಮುಖ ನೋಡಿ ಹೆಂಗೈತಿ, ಏನು ಮಾಡ್ಬೋದು ನಾನು?
ಹ್ಞೂ ಮುಖ ನನ್ನ ಮುಖ ನಾನು ನನಗೆ ಗೊತ್ತಿಲ್ಲ ಮಾಮ. ನನ್ನ ಮುಖ ನೋಡಿ ಏನು ಮಾಡ್ಬೇಕು ನನಗೆ ಗೊತ್ತಿಲ್ಲ.
ಏನು ಅನ್ನಕತ್ತಿ?
ಇಲ್ಲ ಇಲ್ಲ, ಮುಖ ನೋಡಿ ಏನು ಮಾಡೋಕ್ಕಾಗಲ್ಲ ಮಾಮ.
ನಾ ಮುಖ ಮಂದಿ ನೋಡೋದಲ್ಲ, ನನ್ನ ಮುಖದಾಗ ನಾ ಏನು ಮಾಡ್ರೆ ಉದ್ಧಾರ ಆಕೀನಿ.
ಹಾಂ, ಹಂಗೆ ಮುಖ ನೋಡಿ ಹೇಳಕ್ಕೆ ಬರಂಗಿಲ್ಲ ಮಾಮ. ಆದ್ರೆ ನೀವು ಮಾಡು ಕೆ ಮಾಡು ಕೆಲಸ ನೋಡಿ ಹೇಳ್ಬೇಕು.
ಮತ್ತು ಮುಖ ನೋಡಿ ಹೇಳಕ್ಕೆ ಬರೋದಿಲ್ಲ.
ನಾ ಇಂತ ಮಾಡ್ರಿ, ನಾ ಹೇಳ್ಕೋತೋಕಿನಿ ಇವು ಮಾಡತ್ತೇಳಿ.
ಹಾಂ ಹಾಂ
ನಿನ್ನ ಜೂನ್ದಾಗ ಬಂದ್ರೆ ಮಾಡು, ಇಲ್ಲಿಕ್ ಇಲ್ಲ ಅಂತೇಳು.
ಜೂನ್ಯಾಗ ಬರ್ಬೇಕು ಅನ್ನೋದು.
ಜೂನ್ ಅಲ್ಲ ಅಂದ್ರೆ ನಿನ್ನ ಇದ್ರಾಗ ಓಣ ಅದೇನ ಅಂತಾರ ನಿಮ್ಮ ಮಾಮ.
ಹಾಂ ಹಾಂ ಗುರಾತ್ ಬಿಡು, ಗುರ್ತದ. ಇಟ್ಟು ಸೊನ್ನೆ ಮಾಡಿ ಗುರ್ತಾವಲ್ಲ ನನಗೆ. ನನ್ನ ಬೊಗಣೆಗೆ ಏನು ಬರುತ್ತೆ ಅದ್ರಾಗ ಮಾಡ್ಬೇಕು ನಾನು.
ಹಾಂ ಹಾಂ, ಇದನ್ನ ನಾ ಹೇಳ್ಕೋತೋಕಿನಿ, ಇದು ನಿನ್ನ ಕೈ ಹಾಕೋದಿಲ್ಲ, ನೀನೇ ವಿಚಾರ ಮಾಡು.
ಹಾಂ ಹೇಳಿ ನೋಡು.
ಇದು ಮನಿಗಿನಿ ಕಟ್ಟೋದು
ಸತ್ತ ಹೊಕ್ಕಿನ ಎರಡು ಇಟಂಗಿ ಮೂರು ಇಟಂಗಿ ಕ್ಲಾಸ
ಯಾಕ? ಹಾಂ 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 ಮತ್ತು ಮತ್ತು ಹಮಲಿ ಮಾಡೋದು?
ಸಿಮೆಂಟ್ ಕಲ್ಸಾಕ ಬರಲ್ಲ ನನಗೆ. ಬಸ್ಸಿನ ಮೇಲೆ ಹತ್ತಿ ಹೋಗಿದ್ದ ಸತ್ತ ಹೊಕ್ಕಿನ ಬಾಬಾ.
ಹ್ಞೂ
ನಾನು ಉಣಾಕ ಹಿಂಗೆ ಕಾಣದ್ ಬಾಬಾ, ಬರೀ ಗುಳಿಗೆ ಮೇಲೆ ಜೀವನ ಐತಂದು. ನಾ ದಪ್ಪ ಗಿಪ್ಪದನ್ನ ಎಲ್ಲ ಮಾಡ್ದಂತ ತಿಳ್ಕೊಂಡೇನಿ, ಗುಳಿಗೆ ಮೇಲೆ ಜೀವನ ಹೊಂಟತಂದು ಇಲ್ಲ, ಏನಿಲ್ಲ ಯಪ್ಪಜಿ ಅಳಿಗಾಡಿಸಿ ಬಿದ್ದು ಬಿಡ್ತು ಪಟ್ನ.
ಹಾಂ ಹಾಂ ನಾಳೆ ಎರಡು ಸಲ ಬಿಡು ಮಾಮ.
ಹ್ಞೂ
ಮತ್ತು ಇದು ಮಟನ್ ಅಂಗಡಿ ಅದ್ರ ಇಡ್ಬೇಕು.
ಏ ಛೇ ಛೇ ಛೇ. ಶುದ್ಧ ಶಾಕಾಹಾರಿ ಬಾಬಾ ನಾನು.
ಹ್ಞೂ
ಮಟನ್ ಗಿಟನ್ ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದುಬಿಡ್ತೀನಿ ನಾ. ನಾವು ಅದೇನಾಗತ್ತಂದ್ರೆ ಕಡಿಯೋಕೆ ಬರಲ್ಲಂಗ.
ಹ್ಞೂ
ಯಾರ ಮಾಡಿದ್ರೆ ಪಾ ಪ್ರೀತಿನ ಕರೀತಾರೆ, ಅವ್ರಿಗೆ ಮೋಸ ಮಾಡುವಂತ ತಿಂದು ಬರ್ತೀನಿ ಹೋಗಿ ನಾನು.
ಹಾಂ ಹಾಂ ಹಾಂ
ಅದು ಮತ್ತು ಕೆಂಪು ಕಟ್ಟಿರ್ತಲ್ಲ ಮೇಲೆ ಅದು ಹಾಕಿರು ಸಡ್ಲ ಸಡ್ಲ.
ಸಂಡಸ್ ಆಗ್ತದ. ಹಾಂ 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 ತಳಗಿನ ತಟ್ಟೆ ಕುಡಿಯವ ನೀನು.
ಹ್ಞೂ, ತಳಗಿಂದ ಅಷ್ಟೇ ಚಂದ.
ಮತ್ತು ಮಾಮ ಖಾನಾವಳಿ ಬಿಸ್ನೆಸ್ ಮಾಡ್ಬೇಕು.
ಬೇಡ, ನಮ್ಮಪ್ಪ ಖಾನಾವಳಿ ಮಾಡಿ ಎಂಟು ದಿವಸ ಜಡ್ಡಿಗೆ ಬಿದ್ವು. ಯಾವ್ದು ಮಾಡ್ಬೇಕು?
ಮತ್ತು ದಾಬಾ ಮಾಡ್ಬೇಕು ಮಾಮ.
ದಬಾದಾಗ ಉರ್ಲಾಕೊಂಡು ನಮ್ಮಪ್ಪ ಯಾಕೆ ಸಿಗೋಲ್ಲ ಅವು?
ಮತ್ತು ಕಿರಾಣಿ ಅಂಗಡಿ ಹಾಕ್ಬೇಕು ಮಾಮ.
ಏ ಕಿರಾಣಿ ಅಂಗಡಿ ಏ ಬೇಡಪ್ಪ.
ಹ್ಞೂ ಯಾಕ?
ಇವು D Mart, super market, Big Bazaar ಇವೆಲ್ಲ ಚಲೋ ಅದಲ್ಲ.
ಹ್ಞೂ
ಎಲ್ಲ ಕಿರಾಣಿ ಅಂಗಡಿಗಳು ಮುಂಚೆ ನಮ್ಮ ಶೆಟ್ರು ಬಂದ್ ಹಾಕದ ಕಾರಣ ಅವ್ರು ಬಂದ್ ಮಾಡಿಬಿಟ್ರು ಅದನ್ನ ಪಾಪ.
ಹ್ಞೂ
ಅವ್ರು ಬಿಡು, ಮತ್ತೆ ನೋಡಿ ನಾನು ದಿಟ್ಟಿಸ್ ನೋಡುವ ಅಲ್ಲಿ, ನಾನು ದಿಟ್ಟಿಸ್ ನೋಡೋ ಗುರ್ತಾಕತಿ ನಾ ಇಂಥದ್ದು ಮಾಡ್ರೆ ಲಕ್ಕಾಕೈತೆ ಅಂತ.
ಎಲ್ಲದಕ್ಕೂ ಒಂದು ಇಟ್ಟೇ ಬಿಟ್ಟಿರ್ತಪ್ಪ, ಏನು ಹೇಳ್ಬೇಕು ನೀನು?
ಏನು ಮಾಡೋದು, ಇಡುವಂಥ ಪರಿಸ್ಥಿತಿ ಬಂದ ನನ್ನ ಮೊದಲಿಂದ. ಅದು ನೋಡು ಒಂದು ಸ್ವಲ್ಪ, ಯಾಕಂದ್ರೆ ಇವರೆಲ್ಲ ಸಾಕ್ಬೇಕು ನನಗೆ. ಮತ್ತೆ ಯಾವುದು ನಿನ್ನ ತಲೆಯಾಗ ಯಾವ್ದತ್ತು ಮತ್ತೆ?
ಚಾದ ಅಂಗಡಿ ಮಾಡ್ಬೇಕು ಮಾಮ.
ಚಹಾದ ಅಂಗಡಿ
ಮಾಮ ಚಲೋ ಆಕದ ಚಾ ಮಾರಿ ಯಾರ್ಯಾರ ಎಲ್ಲೆಲ್ಲಿ ಹೋಗ್ಯಾರ ಗೊತ್ತದಿಲ್ಲ.
ಹ್ಞೂ
ಚಾದ ಅಂಗಡಿ ಮಾಡು, ಟಕ್ಳು ಚಾದ ಅಂಗಡಿ ಹೆಸ್ರು.
ಅದು ಹಂಗೆ ಹಂಗೆ
ಹ್ಞೂ, ಟಕ್ಳು ಚಾದ ಅಂಗಡಿ ತುಡುಮು ಮಂದಿಗೆ.
ಹ್ಞೂ ಹ್ಞೂ ಹ್ಞೂ
ನಿಂದೊಂದು ಬ್ಯಾನರ್ ಮಾಡ್ಸೋ ಫೋಟೋ ಇಟ್ಟು ಟಕ್ಳು ಚಾದ ಅಂಗಡಿ ಚೆನ್ನಾಗಿರ್ತದ.
ಹ್ಞೂ ಹಾಂ
ನೀ ಆಶೀರ್ವಾದ ತೊಗೊಂಬಾ, ಮುಂದೆ ಹೋಗುಮು. ಏನು ಹೇಳ್ತ ನಾನು? ಒಂದು ಬ್ಯಾನರ್ ಮಾಡ್ಸಮು, ಅಂಗಡಿ ಏನೇನು ಬೇಕು ಎಲ್ಲ ಸಾಮಾನು ಹಾಕ್ಸುಮ್.
ಹಾಂ
ಏನು ಹೇಳ್ತ ನಾನು?
ನೀ ನೀವು ನೀವು ಹ್ಞೂ ಅಂದ್ರೆ ಮುಗ್ದು ಹೊತ್ತು ಎಲ್ಲ ಮಾಡ್ತೀನಿ.
ಮಾಡಮ್ಮ, ರೊಕ್ಕ ತವ, ರೊಕ್ಕ ಇದ್ರೆ ಏನು ಬೇಕಾದ್ ಮಾಡ್ಬೋದು.
ಏ ನಮ್ಮವ್ವ ಇಲ್ಲೇ ಕೂತಾಳ, ಹೋಗಿ ಬಂದ್ಬಿಡ್ತಾನೆ ಕರ್ನ.
ಆಶೀರ್ವಾದ ತೊಗೊಂಬಂದ್ಬಿಡು. ಹ್ಞೂ
ಹ್ಞೂ ಬಾರೋಪ್ಪ,
ಯಪ್ಪ ಎಲ್ಲಿ ಹೊಂಟಿ?
ಏ ನಿಂದ್ರ.
ಬಾರ ಬಾರೋ ಇಲ್ಲಿ ಬಾರೋ, ಹಿಡ್ಕೊ ಇಲ್ಲಿ. ಹೊಂಟಾಗ ಎಲ್ಲಿ ಏನಂತ ಕೇಳ್ಕೊತೀನಿ ನಾವು. ಅಸಂಬತ್ ಓದತ್ತ ಆಗೋ ಕೆಲಸ ಐತೆ, ಆಗೋಲ್ಲ ಮಗನ ಮಾಡ್ಬಿಡ್ತಾನೆ. ಲೇ ಈಗ ಮತ್ತೆ ತಿನ್ನಾಕತ್ ನಾ ಈಗ ತಿಂದಿಲ್ಲ,
ತಗೋ ಇದು ಊಟ ಮಾಡ್ಪ. ಯಾ ಹೋಗು ಹೊತ್ನ್ಯಾಗ ಎಲ್ಲರ.
ಈಗ ತಿಂದಲ್ಲ ಅವ. ಅವ್ನ್ ಗೊತ್ತಾರ ನಮ್ಮನ್ನ ಓಡ್ಸ ಹೊಡಿತಾನ ಅವ.
ಹಾ ಹಾ ಒಯ್ ಬಾಪ್ಪ, ಗೆದ್ದು ಬಾ ಮಗನ.
ಹೋಯ್ ಬರ್ಲ್ಯಾ? ಹಾಂ ಗೆದ್ದು ಬರ್ತೀನಿ, ಗೆದ್ದು ನಾವು ನಾನು ಬಾ.
ಹಾ ಗೆದ್ದು ಬಾ ಮಗನ.
ನಮ್ಮವ್ವ ಆಶೀರ್ವಾದ ಮಾಡಿದ್ಲು.
ಆಶೀರ್ವಾದ ಆಯ್ತಾ?
ಏ ಬಾರು, ಏನಂದ್ ಗುರ್ತ ನಮ್ಮವ್ವ?
ಹಾಂ, ಗೆದ್ದು ಬಾ ಅಂತ ಕೇಳಿಸ್ ನನಗೂ, ಗೆದ್ದು ಬಾ ಅಂದು.
ಹ್ಞೂ ಎದ್ದು ಬಾ ಅಂದ್ಲು, ಎದ್ದು ಬಾ. ಹ್ಞೂ ಅದು
ಮೊದಲ ಬ್ಯಾನರ್ ಅಂಗಡಿ ಹೋಗುಮು, ಬ್ಯಾನರ್ ಮಾಡ್ಸುಮು, ಶ್ರದ್ಧಾಂಜಲಿ ಬ್ಯಾನರ್ ಮಾಡಿಸಿ.
ಶ್ರದ್ಧಾಂಜಲಿ.
ಹಾಂ, ಅದು ಅಂಗಡಿದು ಟಕ್ಳು ಚಾದ ಅಂಗಡಿದು ಅಂಗಡಿದು ಬ್ಯಾನರ್ ಮಾಡ್ಸುಮು.
ಹಾಂ ಹ್ಞೂ ಹಾಂ ಅಲ್ಲೋ, ಆ ಟಕಳು ಬರೋಬ್ಬರಿ ಆಗತ್ತಂತೆ.
ಅಂದ್ ಒಂದು ಅಂಗಡಿ ಐತಿ, ಮಾತಾಡ್ತೀನಿ ಕೂಡ ಅಮೌಂಟ್. ಏ ಮಾಮ, ಮಗಳ ನಿನ್ನ ಫೋಟೋ ಟಕ್ಳು ಚಾದ ಅಂಗಡಿ ತಳಗ.
ಹಾಂ ಈ ಕಡೆ ಸೈಡಿಗೆ ಅದಲ್ಲ, ತಲೆ ಮೇಲೆ ಬರ್ಸೋದು ಮಾಡಿದ್ದು ನಾನು.
ಹಾಂ ಹಾಂ, ಏ ಇಲ್ಲ, ಅಲ್ಲಿ ಸೈಡ್ ತಳಗೆಲ್ಲ ಚಾದ ಬಟ್ಲ್ಗಳು.
ಹ್ಞೂ ಹ್ಞೂ ಬಟ್ಟ ನೋಡ್ದನ
ಹ್ಞೂ ಬಾ ಹೇಳ್ತೀನಿ. ನಮಸ್ಕಾರ ಅಣ್ಣ. ನಮಸ್ಕಾರ. ಬರ್ತೀನಿ. ನಮ್ಮ ಅಮ್ಮ ಒಂದು ಚಾದ ಅಂಗಡಿ ಮಾಡತ್ತಾರೆ, ಬ್ಯಾನರ್ ಮಾಡಿ ಕೊಡ್ರಿ ಅವ್ರಿಗೆ. ಸೈಜ್ ರೀ? ಸೈಜ್ ಎಷ್ಟು
ಸೈಜ್ ನಂದು, ನಾನು ಐದು ಫೂಟ್ ಆರು ಇಂಚ್ ಅದೇನಿ.
ನಿಮ್ದಲ್ರಿ ಬ್ಯಾನರ್ ರೀ? ಎರಡೂವರೆ ಐದು ಮಾಡ್ರಿ. ಎರಡೂವರೆ ಐದು ರೀ.
ಮುಗಿದ ಬಿಡ, ಏನು ನನ್ನ ತೆಗಿ
ಅಣ್ಣ ಅದು ಕಪ್ಪ ಬಸಿ ತಲೆ ಮ್ಯಾಗ ಬರ್ಬೇಕ್ರಿ.
ತಲೆ ಮ್ಯಾಗ ರೀ?
ಏನೋ ಸ್ವಲ್ಪ ಸರ್ಸ್ರಿ. ತಲೆ ತಲೆ ಸಣ್ಣದು ಮಾಡ್ಕೋರಿ, ಸಣ್ಣದು ಮಾಡ್ಕೋರಿ.
ಬ್ಯಾಡ್ರಿ ಅಣ್ಣ, ಸರಿ ಆಗಲ್ರಿ.
ಹಾಂ ಹ್ಞೂ ರೀ, ಚಂದ ಕಾಣ್ತದ ಮಮ್ಮ, ಮಂದಿಗೆ ಅಟ್ರಾಕ್ಷನ್ ನೋಡೋಣ.
ಜಗ್ಗಿ
ಹ್ಞೂ ಹಾಂ, ತಲೆ ಮ್ಯಾಗ ಇಡ್ರಿ, ತಲೆ ಮ್ಯಾಗ.
ಆಯ್ತು ರೀ, ನೀವು ಎಲ್ಲಂತೀರ ಅಲ್ಲಿ ಇಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಏನಂದ್ರಿ?
ಇದು ನೀವು ಎಲ್ಲಿ ಹೇಳ್ತೀರಲ್ಲ ಹಾಕ್ತೀನಿ.
ಹಂಗನ್ರಿ ಅಣ್ಣ, ಕಪ್ಪ ಬಸಿ ತಲೆ ಮ್ಯಾಗ ಇರ್ಲಿ, ಚೆನ್ನಾಗಿ ಕಾಣ್ತಿಲ್ಲ ಮಾಮ.
ಇಪ್ಪ ಅದು ಏ ಸು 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 ಸುಡುತ್ತದ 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 ಸುಡುತ್ತದೆ.
ಸುಡಾಲ ಮಾಮ, ಫೋಟೋ ಐತದ.
ಫೋಟೋದಾಗ ಅಷ್ಟೇ.
ಹಾಂ,
ಮತ್ತು ನೀ ಎಲ್ಲರಿಗೂ ಚಾ ಹಂಗೆ ಕುಡ್ದ ಅದನ್ನ?
ತಲೆ ಮಿಡೋ ಕೊಡ್ತೇನ.
ಹ್ಞೂ, ಮತ್ತು ಹಿಂಗೆ ಕೊಡ್ರಿ ಅಂತಂದ್ರೆ ಹಿಂಗೆ
ಏ ಅಣ್ಣ, ತಲೆ ಮೇಲೆ ಇಲ್ರಿ, ಬ್ಯಾಡ್ರಿ ಈಗ.
ತಲೆ ಮೇಡ್ರಿ, ತಲೆ ಮೇಡ್ರಿ. ಹಾಂ, ಏ ಇಲ್ರಿ, ಅದೇ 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 ಯಾಕೆ ಅಲ್ವಿತ್ರಿ ಅಣ್ಣ?
ನೀವು ಒಂದು ಹೇಳ್ತೀರಿ, ಅವ್ರೊಂದು ಹೇಳ್ತೀರಿ. ಇದು ಹಂಗೆ ಸ್ವಲ್ಪ ಇದಾಗೈತಲ್ರಿ, ಬ್ಯಾಡ್ರಿ.
ಬ್ಯಾಡ ಬ್ಯಾಡ, ತೆಗೀರಿ ಅಣ್ಣ, ತೆಗೀರಿ ತೆಗೀರಿ. ಏ ತೆಗೀರಿ ತೆಗೀರಿ ತೆಗೀರಿ.
ಎಲ್ಲಿ ಇಡಕತ್ತಾನ ಮಗನ?
ಏ ಅಣ್ಣ, ಹೊಸ ಫ್ಯಾಷನ್ ಐತ್ರಿ.
ಏ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ. ಕಿಟ್ಲಿ ಎಲ್ಲಿರ್ಬೇಕು ಅಲ್ಲಿ ಇಡ್ರಿ ಅದು ಕಿಟ್ಲಿ.
ಇಡ್ತಾನ ಮರೆ ಕಿತ್ಲಿ ಎಲ್ಲಿ ಇಡ್ಬೇಕು?
ಈಗ ಕುಡಿಯಲ್ರಿ ನಾ, ಈಗ ಕುಡಿಯಲ್ರಿ, ಚಾ ಕುಡಿಯಲ್ರಿ ಈಗ ಕುಡಿಯಲ್ರಿ ನಾ, ತೆಗೀರಿ ಮ್ಯಾಗ ಇಡ್ರಿ.
ಕುಡಿಯಲ್ರಿ,
ಏ ಕುಡಿತೀನಿ, ಗಂಟು ಅಡಿಗೈತಿ.
ಕುಡಿತಾರ
ಅವ್ರ ಕುಡಿ ಮಾಮ, ಫೋಟೋದಾಗ ಕುಡಿತಿ ಏನು ನಾಳೆ ಬರ್ರಿ, ನನ್ನ ಹೆಸರು ಬರ್ರಿ, ಟಕ್ಲು ಚಾ ಅಂಗಡಿ ಅಂತೇಳಿ.
ಹ್ಞೂ ಅಲ್ಲ ಪಜಿ, ನಾ ಕುಡ್ರೆ ಮಂದಿ ನೋಡ್ತಾರೆ, ಹಿಂಗೆ ಕುಡಿ ಆತ ನಾವೇನು ಕುಡಿಬೇಕು?
ಕುಡಿತಾರಂತಾರ.
ಏ ಬ್ಯಾಡ ಮಾಮ, ನೀ ಹೇಳೋದು ಕೇಳ್ತಿಲ್ಲ ಮರ, ನೀನು ಯಾಕೆ ಇಲ್ಲಿ ಕೆಲ್ಸ ಆಗ್ತದೆ ನನಗೆ? ಏ ಇಡೋಪಿ
ನೀ ಹಂಗಂತ ಸುಮ್ಮನೆ
ಮ್ಯಾಗ ಇಡ್ರಿ.
ಮ್ಯಾಗ ಇಡು, ನೀನು ಹೇಳ್ದಟ್ ಕೇಳು.
ನೀ ಹಂಗಂತ ಸಿಟ್ಟಿಗೆ
ಈಗ ಕುಡಿಯಲ್ರಿ ಚಾ ಅವರು, ಈಗ ಬ್ಯಾಡ್ರಿ,
ಈಗ ಕುಡಿಯಲ್ರಿ,
ನೀ ಸ್ವಲ್ಪ ಕುಡಿತೀನಿ, ಗಂಟು ಅಡಿಗೈತಿ,
ಈಗ ಬ್ಯಾಡ ಬ್ಯಾಡ ಮಾಮ, ತೆಗಿ ಹೋಣ ಅಲ್ಲಿ ಇಡು, ಮ್ಯಾಗ ಇಡು.
ಬ್ಯಾಡ್ರಿ,
ಗಂಟು
ಏ ಹೇಳೋದು ಕೇಳ್ರಿ, ಈಗ ಹೆಸರು ಬರೀರಿ ಟಕ್ಲು ಚಾದ ಅಂಗಡಿ ಅಂತೇಳಿ. ಟಕ್ಲು ಚಾ ಓಕೆ ಐತಲ್ಲ, ಸಾಕಲ್ರಿ.
ಸಾಕ್ರಿ.
ಏನು ಬೇಕು? ಒಂದು ಬಟನ್ದಾಗ ಏನು ಮಾಡ್ತಾರ ಮಾಮ ಇವ?
ಎಲ್ಲ ಎಡಿಟರ್, ದೊಡ್ಡ ಎಡಿಟರ್ ನಾನು.
ಮಾಮ ಒಂದು ಬಟನ್ದಾಗ ಉಲ್ಟಾ ಪುಲ್ಟಾ ಮಾಡ್ತಾರಪ್ಪ ಇವ್ರು.
ಊರಾಗೆಲ್ಲ ನಂದೇ ಹೆಸರು ಎಲ್ಲ ಕಡೆ.
ಇದು ಸುಮ್ಮ ತೊಗೊಂಡು ಹೋಗ್ಬಿಡೋಣ, ಅಲ್ಲಿ ನಾವು ಬೋರ್ಡ್ ಚೇಂಜ್ ಮಾಡಕ್ಕೆ ಬರುತ್ತೆ.
ಅಣ್ಣ ಅಣ್ಣ, ಕಸ್ಟಮರ್ ಇರ್ತಾರೆ, ಬಡ ಬಡ ಹೇಳ್ರಿ ನೀವು. ಏನು
ಈಗ ಬಡ ಬಡನ ಕೇಳಲ್ರಿ, ತಂಡ ಎತ್ತಿರ್ಬೇಕು ಚಾ ಇರಲಿ.
ಓಕೆ ಐತಿಲ್ಲ ಮಾಮ, ಇದು ಇದು ಮಾಡ್ರಿ ಸಾಕು.
ಇದು
ಇಲ್ಲೊಂದು ಚೂಡ ಚಿತ್ರ ಹಾಕ್ರಿ, ಚೂಡ.
ಚೂಡ
ಹ್ಞೂ
ಚೂಡದ ಈ ಮಿರ್ಚಿ ಬಜ್ಜಿ ನೋಡಿ, ಮಿರ್ಚಿ ಶೇಂಗಾ ಶೇಂಗಾ ಹಾಕ್ರಿ ಮ್ಯಾಲೆ ಒಂದು ಎರಡು ಹಾಕಿ ಬಿಟ್ಟು ಅವ ಎರಡು ನಿಮಿಷದಾಗ ಅಪ್ಪಾಜಿ
ಅದ.
ಚಲೋ ಮಾಡ್ತಾನೆ ರೀ
ಈ ಇವನ ಕರ್ಕೊಂಡು ಅಂಗಡಿಗೆ ಎರಡು ನಿಮಿಷದಾಗ ಮಾಡಿ.
ಏ ಅಣ್ಣ, ಕೆಲಸ ಭಾಳ ಇರುತ್ತೆ.
ಅವ್ನು. ಪ್ರಿಂಟ್ ಹಾಕವಲ್ಲ, ಏನು ಚೂಡ ಮಾಡಕ್ಕೆ ಕುಂದ್ರಸವನ್ ಕರ್ಕೊಂಡಾಗ ಅವನಿಗೆ.
ಮತ್ತು ಇದು ಎಷ್ಟು ಲಗು ಮಾಡ್ತಾರ ಅಲ್ಲಿ ಲಗು ಮಾಡಂಗಿಲ್ಲ
ಏನ ಪ್ರಿಂಟ್ ಹಾಕ್ರಿ, ರೊಕ್ಕ ಕೊಡ್ಬೇಕು ಇವ್ರಿಗೆ.
ಇವು ಎಲ್ಲಿ ಎಷ್ಟು?
ಎಟ್ರಿ ಇದಕ್ಕೆ?
ಏಳ್ನೂರು ರೂಪಾಯಿ.
ಏಳ್ನೂರು ರೂಪಾಯಿ.
ಏಳ್ನೂರು ರೂಪಾಯಿ ಕೊಡು, ಅಂಗಡಿ ಚಾಲೂ ಮೇಲೆ ಕೊಡ್ತೀನಿ ನಿಂಗೆ.
ಹ್ಞೂ
ಎಲ್ಲಿ ಹಾಕಿಲ್ಲ?
ಬ್ಯಾಡ ಬಿಡ್ರಿ ಅಣ್ಣ, ಬ್ಯಾಡ,
ಏ ಏ ಕೊಡ್ತೀನಿ
ಅಲ್ಲ ಅಣ್ಣ, ಅಲ್ಲ ಅರ್ಧ
ಕೊಡ್ತಾರ ಅವ್ರು, ಕೊಡ್ತಾರೆ ಅವ್ರು.
ಕೊಡ್ತೀನಿ ಕೊಡ್ತೀನಿ ನಾ ಕೊಡ್ತೀನಿ ಕೊಡ್ತೀನಿ.
ತಾಸು ಆಯ್ತು ಮತ್ತೆ.
ನಾ ಅಕ್ಕಿ ಅಕ್ಕಿಗಳೇ ನೋಡಿಲ್ಲ ನೀನು, ಕರೆ ಹೇಳು.
ಇಲ್ಲ
ಐನೂರು ರೂಪಾಯಿ ನಮ್ಮ ಕಡೆ ರೊಕ್ಕ.
ಏ ಇಲ್ಲ ಹೋಮರ, ಯಾರಿಗೆ ಗೊತ್ತಿಲ್ಲ ನನಗೆ.
ನಾ ದಿನ ಬಂದು ಅಲ್ಲೇ ನಿಂದಿರ್ತೀನಿ, ಇಕ್ಕಿಗಳೇ ನೋಡ್ತಾನೆ ಹೋಮ ಆಕಿ ಮಂದಿ ಮಾರ್ಕೆಟಿಂದ
ಹಾಂ ಅಂದ್ರೆ ನಮ್ಮ ರಿಲೇಷನ್ ಆದ ನೀವು. ಏ ಬಾರ ರೊಕ್ಕ ಹುಚ್ಚ ನಮ್ಮ ನಮ್ಮ ಅವ್ರ ಕಡೆ.
ಕೊಡ್ತೇಣ. ಹಾಂ ಹಾಕ್ಸ್ಕೊಡ್ತೀನಿ, ಟೆನ್ಷನ್ ತಗೋಬೇಡ, ಹಾಕ್ಸ್ಕೊಡ್ತೀನ
ಏಯ್ ಹುಚ್ಚ ನಮ್ದು ಅಂಗಡಿ.
ಆಕೆ ನಂಬರ್
ನಾ, ಎಲ್ಲ ಮಾಡಿಸ್ತೀನಿ. ಪ್ರಿಂಟ್ ತೆಗಿ ನೀನು.
ಸ್ವಲ್ಪ ಕೊಡ್ರಿ.
ಅಪ್ಪಿ ನಿನಗೇನು ಕಿರ್ಕಿರ್ ಬಲ್ಲ, ಲಪಡ ಅಲ್ಲಾರಂಗೆ ನೋಡಿಸ್ತೀನಿ, ಹೇಳ್ತೀನಿ ನಾನು. ನಮ್ದು ಅದೇ ಏರಿಯಾ, ನಾ ಎಲ್ಲ ಮಾಡಿಸ್ತೀನಿ ಲಪಡ ಅಲ್ಲಾರಂಗೆ ಎಲ್ಲ ಮಾಡಿಸ್ತೀನಿ ನಾನು.
ಆಕೆ ನಂಬರ್ ಇಲ್ಲ.
ಏನು ಹೇಳ್ತೀನಿ, ನಮ್ಮ ಚಾನ್ ಎಲ್ಲ ಮಾಡಿಸ್ತೀನಿ ನಾನು.
ಇನ್ಸ್ಟಾ ಇನ್ಸ್ಟಾಗ್ರಾಮ್ ನೀ ಯಾ ನೀ ಯಾರು?
ಇನ್ನೊಂದು ಎರಡು ಬ್ಯಾ ಇನ್ನೊಂದು ಎರಡು ಬ್ಯಾನರ್ ಅದ ಹೇಳ್ತೀನಿ ನಾನು, ಟೆನ್ಷನ್ ತಗೋಬೇಡ.
ವರ್ಷ ವರ್ಷ ತಾಯಿ ವರ್ಷ
ವರ್ಷದಾತು ಯಾರು ಒಬ್ರು ಬರೋವಲ್ರಲ್ಲೋ.
ಬರ್ತಾರ ತಡಿ ಅಮ್ಮ, ಈಗ ಚಾಲು ಮಾಡಿ ಅಂಗಡಿ ಅಮ್ಮ ಬರ್ತಾರ, ನಾವು ಲೇಟಾಗಿ ಬರ್ತಾರ ಹಂಗೆ ಸಣ್ಣಾಗ.
ಆ ಆ ಬೋರ್ಡ್ ನೋಡ್ರೆ ಬರ್ಬೇಕಲ್ಲ ಮಂದಿ.
ಬೋರ್ಡ್ ಎದಕ್ಕೆ ಹಾಕ್ಸಿ ನಾನು?
ಹಾಂ ಹಾಂ ಈ ಸಾಕಾಗಿ ಡ್ರೆಸ್ ನೋಡು, ಕರೆಕ್ಟ್ ಆಗತ್ತೆ ಈ ಡ್ರೆಸ್.
ಬಜಿ ಬೇಡ, ನೀವು ಬಜಿ ಮಾಡಕ್ ಕೂತಿಲ್ಲ, ಮಾಡಿ ಮಾಡಿ.
ಅದಕ್ಕೆ ಚಿತ್ರ ಹಾಕಂತ ಹೇಳಿದೆ, ನೀ ಬೇಡ ಅನ್ನ ಬಿಡಲಿ, ಯಾರೂ ಕಾಣವಲ್ರು. ಬಜಿ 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 ಮಿರ್ಚಿ ಬಜಿ ಮಿರ್ಚಿ ಬಜಿ ಬಟಾಟೆ ಬಜಿ ಬಜಿ ಬರೇ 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 ಬರೇ. ಇವ್ ನಾವು ನಾಯಿ ಬರಾಕತ್ತು ಮನುಷ್ಯರು ಬರೋಲ್ರು ನೋಡು, ಏನು ನಾವು ಟೈಮ್.
ಬಜಿ ಚೋಡ ಮಿರ್ಚಿ ಮಿರ್ಚಿ
ಹಾಂ ಅವ್ನು ಹೇಳ್ದಂಗ ಬರ್ರಿ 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 ಬರ್ರಿ, ಕರೆಕ್ಟ್ ಅದಲ್ಲ? ಭಾಳ ಕೆಟ್ಟ ಹೋದ್ರ.
ಏ ಮಿರ್ಚಿ ಬಜಿ ಮಿರ್ಚಿ.
ಏ ಹಾಂ ಏನು ಮಾಡಿಬಿಡು ಮರ, ಮಂದಿ ಬರೋಲ್ಲ ನಾ ಅಂತ ನೀ ಏನು ಮರೆ, ಯಾರೂ ಬರೋವಲ್ರು, ಹೆಂಗೆ ಮಾಡೋದ? ಬಾ ಬಾರ ಕುಂಡ ಒಳಗೆ.
ಅಂಗಡಿ ತೆಗೆದ ಕೇಳಿದೆ, ಅದಕ್ಕೆ ಬಂದೆ.
ಏ ಅಂಗಡಿ ಓಪನ್ ಮಾಡಿಲ್ಲ
ಹೆಸರು ಹೆಸರು ನೋಡಿದ್ರಿ? ಬ್ಯಾನರ್ ಹೆಸರ ನೋಡಿಲ್ಲ ಹೆಸರು?
ಹಾ, ಏನ್ ಹೆಸರು?
ನೋಡ.
ತಲೆ ತಕ್ಕಂತ ಹೇಳ್ತಾರಲ್ಲ.
ಏ ಓಡ ಓಡ ನೋಡು ನೋಡು.
ಏ ನೋಡಿ ನೋಡಿ,
ಚಲೋ ಐತಿಲ್ರಿ?
ಏ ತಲೆಯಾಗ ಗ್ಯಾಸ್ is ಖುಷಿ ಏನ?
ಹೇ ಕಪ್ ಅಪ್ಪ ಚಾ ಕಪ್ಪ
ಮತ್ತ ಸುಡ್ತದ ಬಿಸಿ ಕಪ್ಪ ಚಾಯ್
ಎಡಿಟಿಂಗ್ ಎಡಿಟಿಂಗ್ ಮಾಡಿ ಇಟ್ಟಾರ ಅದನ್ನ.
ಅದನ್ನ ಹೇಳಿದೆ ಆರಿರ್ತಂತ.
ಫೋಟೋ ಆಯ್ತಾ? ಫೋಟೋ ಆಯ್ತು ಅದು.
ಕಪ್ಪ ಬಿಸಿ.
ಬಾ ಬಾ, ನೋಡಿದಿಲ್ಲ, ಚಲೋ ಐತಿಲ್ಲ? ಬರ್ರಿ ಬರ್ರಿ, ಏನು ಮೇಳ ಬೇಕು ಕುಂದ್ರಿ.
ಕುಂಡ್ರಿ ಕುಂಡ್ರಿ.
ವರ್ಷ ಅಷ್ಟೇ ಸಿ ವರ್ಷ ಇಲ್ಲ ಅದನ್ನ.
ಹಾ ವರ್ಷ ಮಾಮ.
ಹಾಂ ವರ್ಷ.
ಯಾವ ಸಣ್ಣ ಹುಡುಗ
ಏ ಬಾಯ್ಲೆ, ಅವ್ರಿಗೆ ಏನು ಬೇಕು ನೋಡು ಪಟ್ನ.
ಲೆಟ್ರ
ಅಂಗಡಿ ಮಾಲಕ್ಕಿಲ್ಲ ಮಾಮ, ನೀನೇ ಹಿಂಗಾದ್ರೆ ವ್ಯಾಪಾರ ಹಾಕದನು.
ಅಲ್ಲೊಂದು ಅಂತ್ರ ಮೇಲೆ ಗಲ್ಲೆ ಪಟ್ಟಿಗೆರ್ ಇದ್ರ ಅದ್ ಮ್ಯಾಗ ಕುಂಡಿರ್ತಾನ
ಏನ್ರಿ ಪೂರ ಹೊಸ ಹಾಕ್ಯಾರ.
ತಂದು ಕೊಡ್ಬೇಕು ಅವ್ರಿಗೆ ಏನು ಬೇಕಂತ್ರಿ ನೀ ಕೇಳು, ನೀನೇ ಕೂತ್ ಕೇಸಿದೆ ವ್ಯಾಪಾರ ಮಾಡೋದು ಕಲೀರಿ ನೀವು.
ನಾನ.
ಚಾ ಹಾಕ್ಬಾರ ಚೋಡ
ಮಾಮ ಹಂಗ ಹೊಡಿಬೇಡ ಮಾಮ, ಕಸ್ಟಮರ್ ಮುಂದೆ ಅಸಹ್ಯ ಆಕತಿ.
ಬಜ್ಜಿ ಚೋಡ.
ಏನು ಬೇಕಿತ್ರಿ ನಿಮಗೆ?
ಏನು ತಿಂತೀರಿ?
ಏನ್ ಸ್ಪೆಷಲ್ ಏನದು?
ಸ್ಪೆಷಲ್ ಬಜ್ಜಿ ಚೋಡ ಚಾ.
ಏನೇ ಸ್ಪೆಷಲ್ ಅಂದ?
ನಿನ್ನೆ ಸ್ಪೆಷಲ್ ಇತ್ತು ಮರೆ.
ಏನ್ ತಗೊಂಡ ನಾ ಚೋಡ ಏನು ಮತ್ ಬಜ್ಜಿ ಕೊಡು.
ಬಜ್ಜಿ ಒಂದು ಚೋಡ ಕೊಡ್ರಿ. ಹ್ಞೂ ಹಾಂ ಅಲ್ಲಿಡು, ಅಲ್ಲಿ ನಾಲ್ಕು ಹಾಕು.
ಎರಡ ಎರಡ ಹಾಕ್ಬೇಕಂಬ.
ಸ್ಟಾರ್ಟಿಂಗ್ ನಾಲ್ಕು ಹಾಕು, ಆಮೇಲೆ ಒಂದೇ ಹಾಕಾಗತ್ತಿ.
ಇದು ಉಳ್ಳಾಗಡ್ಡಿ ಮೆಣಸಿಗೆ ಇಲ್ಲ ಮತ್ತೆ.
ತರ್ತಾರ ತರ್ತಾರ ತರ್ತಾರ.
ತರ್ ತರ್. ಹಾಂ
ಗಿರಾಕಿಗಳು ಸ್ವಲ್ಪ ಸ್ವಲ್ಪ ಮನೆ ಮನಸ್ಸು ಬಿಚ್ಚಿ ಕೊಡ್ಬೇಕು.
ತಿಂತಾನೆ ಕೊಡ ಗಿರಾಕಿ ನೋಡು.
ಚುರುಮರಿ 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 ಮಂಡಕ್ಕಿ.
ಹಾಂ ಚೋಡಾಕ್ ಚೋಡಾಕ್ ಸ್ವಲ್ಪ. ನಾಲ್ಕು ಮಂದಿ ಅಪ್ಪ, ಇಬ್ರು ಕುಂತಾರ, ನಾಲ್ಕು ಮಂದಿ ನೀಡೋರು.
ಹ್ಞೂ ಹ್ಞೂ
ಜಬರ್ದಸ್ತ್ ಜಬರ್ದಸ್ತ್ ಆಗ್ಯಾವ.
ನೀ ತಿನ್ಬಿಡು. ಹ್ಞೂ ನೋಡಿದ್ರೆ ನೆಕ್ಸ್ಟ್ ಬರಂಗಿಲ್ಲ ಅವರು.
ಉಪ್ಪು ಖಾರ ಬರೋಬ್ಬರಿ ನೋಡಿದೆ
ಮೊದ್ಲೇ ನೋಡಿಲ್ಲಿ ಅವ್ರ ಪ್ಲೇಟ್ ನಾನು ನೋಡ್ತೇನ.
ಅಲ್ಲಿ ನೋಡಿ, ಪ್ರತಿ ನೋಡೀನಿ ಸುಮ್ಮನಲ್ಲ.
ಏ ಮುದ್ದೆ, ಈಗ ಏನ
ಹ್ಞೂ
ಹೇಳ ಮರ ಯಾ ಹೊಡಿತೀನಿ.
ತಿನ್ನು ಬ್ಯಾಡಿಲಿ.
ತಿನ್ ತಿನ್ರಿ,
ಈ ಹುಡುಗಿ ಬೇರೆ ಕಡೆ ಹಾಕಿ ಕೊಡಕ್ ಬರ್ರಿ, ಸಪ್ರೇಟ್ ಇಲ್ಲ ನಮ್ಮ ಕೈದ್ರಾಗ ಹಾಕೈತಿನ ಅಂತ ರೊಕ್ಕ ಕೊಟ್ಟೆನ ಅದಕ್ಕೆ.
ತಪ್ಪು ತಿಳ್ಕೊಬೇಡ, ತಪ್ಪು ತಿಳ್ಕೊ. ಅಕ್ಕಿ ಹಸಿವಾಗೈತೆ, ಅಕ್ಕಿ ಹಸಿವಾಗೈತೆ, ತಿನ್ಲಿ ಬಿಡು ಅಕ್ಕಿ.
ಹಸು ಆದ್ರೆ ಒಂದು ಪ್ಲೇಟ್ ಹಾಕ್ಬಿಡು ಮತ್ತೆ.
ಆ ಗಿರಾಕಿ ನೀ ತಿನ್ನ ಕಡೆ ತಿನ್ನ ನಡೀಲಿ, ಗಿರಾಕಿ ಮಾಡ್ಕೊತಿದ್ರು.
ಅಲ್ಲೇ ತಿನ್ಲಿ ಬಿಡು.
ಇಲ್ಲ ಏ ಮಾಮ,
ಏ ಹೊಡಿಬೇಡ ನಿನ್ನ, ಹೋಲ್ ಬಿಡು, ಸಣ್ಣ ಹುಡುಗಿ ಐತೆ ಹೋಲ್ ಬಿಡು.
ನಾವ್ ಇರ್ರಿ ನಮ್ಮ ಅಂಗಡಿ ನಾವು ಬಂದೇವಿ.
ಮತ್ತೆ
ಕಾಟು ಬಿದ್ರೆ ನಮ್ಮ ಕಡೆ ವ್ಯಾಪಾರ ಚಲೋ
ಚಲೋ ಮಾಮ.
ಬಾಯ್ ಕಡೆ ಬಾ.
ಏನು ವಿಚಿತ್ರ ಹುಡುಗಿ,
ಇಲ್ಲ ತಪ್ಪಾಯ್ತು
ತಾನು ಬೆಳೆದಿಲ್ಲ ಬುದ್ಧಿನೂ ಬೆಳೆದಿಲ್ಲ ಹುಡುಗಿ.
ಹ್ಞೂ ಹ್ಞೂ
ಅದು ತಪ್ಪು ಮಾಡ ಈಗ ಸಣ್ಣ ಹುಡುಗಿ ಇದ್ರೆ
ಏ ಹೆಂಗ್ರಿ, ಏನ್ ನಾವು ನಮ್ಮ ಅಂಗಡಿಗೆ ಬರ್ತೇವಿ? ಇವ ಯಾರು?
ನಮ್ಮ ಹಳೆದೇವ್ರಿ ಇವನ ನನ್ನ ಮುಖ ನೋಡಿ ಐಡಿಯಾ ಕೊಟ್ಟಿದ್ದು, ಇದನ್ನೆಲ್ಲ ಮಾಡಂತ ಹೇಳಿದ.
ಹಾಂ ಬಿಡು ಬಿಡು, ಅದೆಲ್ಲ ಅದಕ್ಕೆ ಕೂಡ ಕೊಡ್ಬೇಡ. ಅಲ್ಲ ಕೈ ತೊಳಿಬೇಡ, ಬೆಳಗದು ಹೆಂಗಾರು ಕೈ ಅಷ್ಟೇ ಇರಲಿ, ರಾಡ್ ನಡೀ. ಹಿಟ್ಟು ಯಾವುದು ಕೈ ಯಾವುದು ಒಂದು ಗುರ್ತಾಗಲ್ಲ ನೋಡಿ ನಿಮ್ದು. ಇರಲಿ ಇರಲಿ, ಕಿರಾಕಿ ಬರ್ಕೊಡ್ತೀನಿ. ಆಯ್ತು ಬಿಡ್ರಿ.
ಎದಕ್ ಕಟ್ಟಿದ್ದು ಮಾವ ಅಂದ್ರೆ ಊಟನೇ ವ್ಯಾಪಾರ ಮಾಡಿ ನೀನ್ ತಿನ್ನಕ್ ಮಾಡಿ ನಾನು ಪ್ಲೇಟ್ ಯಾಕೆ ಕೊಡೋದು ತಿನ್ನು. ಕೊಟ್ಟು ಚೋಡ ಏನಂತ ಮಂದಿ ಏನ್ ತಿನ್ಬೇಕು? ವ್ಯಾಪಾರ ಹೆಂಗ್ ಮಾಡೋ ನಿಂಗೆ ಆದ್ರ?
ಯಪ್ಪ ಅವ್ ಮಗ ತಿನ್ನತ್ರ ಇಲ್ಲ, ಅದಕ್ಕೇನಾಕತಿ? ಏ ತೊಗೊಂಬರ್ತೀನಿ ಅಪ್ಪ, ತೊಗೊಂಬರ್ತೀನಪ್ಪ. ಪುಟಾಣಿ ಹೋನ. ಅಯ್ಯಪ್ಪ ಪುಟಾಣಿ ತಂದಿದ್ದು ನೀ ತುಡು ಮಾಡಿ ತಿಂತಿಲ್ಲ ಅದು. ಆ ನೀರು ಕುಡಿ, ನೀರು ಕುಡಿ, ನೀರು ಕುಡಿ, ನೀರು.
ಊಟ ಮ- ಇವೆಲ್ಲ ತಿಂದು ಹದಿನೈದು ಮಿನಿಟ್ ಬಿಟ್ಟು ನೀರು ಕುಡಿಬೇಕು.
ಹೌದಾ?
ಹ್ಞೂ, ಅಂದ್ರೆ ಡೈಜೆಷನ್ ಚಲೋ ಆಗ್ತದೆ.
ಇಲ್ಪ ನಾವು ಪಾಟ್ಲಿ ನೀರು ಕುಡಿಬಿಡ್ತೀವಿ.
ಏಟಾಯ್ತ್ರಿ?
ಹಾಂ ಅದು ನಾ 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 ಹೇಳ್ತೀನಿ ಸರ್, ಅದಕ್ಕೆ ನಾ ಹೇಳ್ತೀನಿ. ಅದು ಅಯ್ಯೋ ರೊಕ್ಕ ನಾ ಹಾಕಿನ, ರೊಕ್ಕ ನಾ ಹಾಕಿನ್ರಿ ಅದಕ್ಕೆ
ಹಿಂಗ್ಯಾಕ್ರಿ ಬಿಲ್ ತೊಗೊಳಕ್ ಹೋಗಿ ಬರ್ದಾಡ್ತೀರಿ ಏನ? ಯಾರು ಹಾಕ್ರಿ ಏಟ ನಮ್ಮ ಬಿಲ್ ಹೇಳ್ರಿ.
ಐದುನೂರು.
ಹಾಂ,
ಐದ್ನೂರ?
ಹ್ಞೂ
ಏ ಒಂದು ಸ್ವಲ್ಪ ಒಂದು ನಾಲ್ಕು ಚೋಡ ಹಾಕಿ ಒಂದು ಎರಡು ಬಜ್ಜಿ ಕೊಟ್ಟು, ಅದು ಒಣಗಿದ ಬಜ್ಜಿ, ಆ ಒಣಗಿದ ಬಜ್ಜಿ ಹಿಟ್ಟು ಸುಗ್ಗಿ ಬರೀ ಉಳ್ಳಾಗಡ್ಡಿ, ಇದು ಏನದು ಮೆಣಸಿನ್ಕಾಯಿ ಇಟ್ಟು ಇಡುದು
ಹ್ಞೂ ಹೌದು.
ಮೆಣ್ಸಿನ್ಕಾಯಿ ಇಟ್ಟಿರ್ ದಪ್ಪದವು.
ಹಾಕಿಯಪ್ಪ.
ಇವರು ಬಟೆ
ಹಾಕಿ ಐದುನೂರು ರೂಪಾಯಿ ಆಯ್ತವ. ಏನು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಏನಿದೆ ಐದುನೂರು ಕೊಡಕ್ಕೆ ನೀನು?
ಅಷ್ಟೈತಪ್ಪ ರೇಟ್ ಹಂಗೈತಿ. ಎಲ್ಲ ಇವೆಲ್ಲ ಕಟ್ಬೇಕಲ್ಲ, ಬಾಡಿಗೆ ಗಿಡಿಗೆ ಎಲ್ಲ ಕಟ್ಬೇಕಲ್ಲ, ಬಾಡಿಗೆ ಕಟ್
ಈಗ ಹೊಸ ಹಾಕ್ಯಾರಲ್ಲ, ರೇಟ್ ಗೊತ್ತಿಲ್ಲ ಹೇಳ್ರಿ. ನಾವು ರೊಗಡ್ ತಿಂದೇವ್ರಿ.
ಮೂರು ಪ್ಲೇಟಿಗೆ ಮೂವತ್ತೈದು, ಮ್ಯಾಗ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೇವಿ. ನೀವು ಕುಡಿದು ಕೇಸಿ ನಾನು ಸುಮ್ಮನೆ ಚಾ ಕೊಡೋದು ನಿಮ್ಮ ಮಳ್ಯಾಗ ಒಂದು ಹತ್ತು ರೂಪಾಯಿ ಕೊಡೋದು.
ಅಲ್ಲೋ ನಾನು ಮಾತ್ರ ಕೇ ಹಾಂ
ಏ ಸರಿ ಅಮ್ಮ, ಸರಿ. ಸುಮ್ಮನೆ ನಮ್ಮ ಕಡೆ ಬಂದ್ರೆ ನಾಟಕ ಮಾಡಕ್ಕೆ.
ನಮ್ಮ ಫಸ್ಟೇ ಬಾಣಿಗೆ ಆಗ್ಯದ ಮಾಮ. ಮಾಮ ಮಾಮ ಫಸ್ಟ್ ಬಾಣಿಗೆ
ರೊಕ್ಕ ಹಾಕಿರ್ತಾರೋ ಸಾಳೆ ಹೋದ್ ಸರ್. ನಾನು ಅಂಗಡಿ ಬಿಟ್ಟು ಹೋಗ್ತೀನಿ ನಾನು. ಹಾಂ ಇಲ್ಲೇ ಇರ್ತೀನಿ ಅಂಗಡ್ಯಾಗ, ಕೊಡ್ತೀನಿ, ಮುಗಿದೋತು. ಅಲ್ಲೋ ಎಲ್ಲ ನಿನ್ನ ನಿಂದ ಎಲ್ಲ ಇದು.
ಯಪ್ಪ ಕೊಡಾಕ
ಹಾಂ ತಗೋ ನೋಡು,
ಏನ್ ಚೋಡ ತಿಂತೇವಲ್ಲೇ, ಏನ್ ಚೋಡ
ತಮ್ಮ.
ಅವನ್ಯಾಕೆ ಹೊಡಿತೀನಿ? ತಿನ್ಲಿ ಬಿಡವ,
ಮಾಮ ಹೊಡಿಬೇಡ ಮಾಮ ನಮ್ಮ ತಮ್ಮಗ.
ತಿನ್ಲಿ ಬಿಡು.
ಮೊದ್ಲು ಹಂಗೆ ಕೊಟ್ರೆ ಕೂಡ ಪೂರ್ತಿ ತಿಂದ ಮ್ಯಾಗ್ರ ಇಡು.
ಒಳ್ಳೆ ಐಡಿಯಾ ನೋಡು, ತೊಡೋಲೆ ಬೋಡಿ ಅದನ್ನು ಕೊಟ್ಟು ಬೇಡ. ಮತ್ತು ನೀ ಎಂದಿದ್ದಲ್ಲ ಎಲ್ಲರೂ ಬಂದ್ರಂದ್ರೆ ಅದು ನೋಡೇ ಬರ್ತಾರೆ ಎಲ್ಲರಿಗೆ. ನೀ ಒಂದು ಸ್ವಲ್ಪ ಆದ್ರೂ ಇಲ್ಲಿ ನಿಂತಂದ್ರೆ ಅಟ್ರೆ ನಾನು ಅವ್ನು ನೀಡಿ ಕೊಟ್ಟು ಬರ್ತೀನಿ. ಹಲೋ
ಚಾಯ್ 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 ಚಾಯ್.
ಚಾ ಬೇಡ, ಮಿರ್ಚಿ ಬಜ್ಜಿ ಈಗ ಅಯ್ಯೋ ಮತ್ತೆ ಹಾರ್ತಾವು.
ಹ್ಮ್ ಮಿರ್ಚಿ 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 ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಬಟಾಟಿ ಬಜ್ಜಿ ಬಟಾಟಿ ಬಜ್ಜಿ.
ಹ್ಞೂ ಬಟಾಟಿ ಬಟಾಟಿ ಬಟಾಟಿ
ಹೊಟ್ಟಿಗೆ ಹೋಗು ಗಾಡಿ ತರಿಸ್ಲೇನ. ಮಿರ್ಚಿ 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 ಬನ್ ಮಿರ್ಚಿ ಅಣ್ಣ, ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಅಣ್ಣ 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 ಬನ್ ಮಿರ್ಚಿ ರೀ ಅಣ್ಣ, ಮಿರ್ಚಿ ಬಜ್ಜಿ ರೀ.
ಓ ಎಲ್ಲಿ ಊಟ ಮಾಡ್ಕೊಂಡ್ ಬಂದೀನಿ ಈಗ.
ಈಗ ಹೊಸ ಅಂಗಡಿ ಚಾಲು ಮಾಡ್ರಿ, ಮರ್ಚಿ ಮಿರ್ಚಿ ಮಸ್ತ್ ಐತ್ರಿ ಅಣ್ಣ ಅಣ್ಣ ಅಣ್ಣ.
ನಿನ್ನ ಕಡೆ ಕೆಲಸ ಆಗುಲ್ಲ.
ಏ ಮರ ನಿಂದ್ರ ಕರಿ ನಾ ಏನಾರ ಮಾಡಾಕ ಹಿಂಗ್ಯಾಕೆ ಕಾಣಕತ್ತೆ ಮಮ್ಮ?
ನಾನೇನೋ ತಗ
ವ್ಯಾಪಾರ ಆಗ್ಬೇಕು ಬಾಡ್ದ.
ಹಾಕತ್ವ.
ಅಣ್ಣ ಚಲೋ ಆಫ್ ಮಾಡ್ರಿ ಗಾಡಿ ಆಫ್.
ಸರಿ ಏ
ಏನ ಏ ಖಾಲಿ
ಏ ತಡಿ ತಡಿ ತಗೊಂಡ್ ಗಾಡಿ.
ಏ
ಬಿಟ್ಟು ಕೀ ತೋರು ಕೀ ತೋರ್ ಕೀ ಖಾಲಿ ಬಿಟ್ಟು ಮಾರ ಬಾಯ್.
ಏ ನಿಂದ್ರು ಮರ.
ಚಲೋ ಬರ್ರಿ, ಚಲೋ ಮಿರ್ಚಿ ಚಲೋ ಆ, ಗಾಡಿ ಆಫ್ ಮಾಡ್ರಿ.
ಚಾವಿ ತಗೊಂಡ್ರೆ ಮತ್ತೆ ಆಫ್ ಮಾಡಬೇಕು.
ಈಗ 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 ಹೊಸ ಅಂಗಡಿ ತೆಗೆದ ಬರ್ರಿ ಅಣ್ಣ.
ಅವ್ ಸ್ಟ್ಯಾಂಡ್ ಹಸ್ತಾನ ಬಿಡ್ರಿ, ನೀವು ಬರ್ರಿ.
ಮಾ- ಮಸ್ತ್ ಐತ್ರಿ ಬರೀ ಬಾನ್ ಮಿರ್ಚಿ ಮಿರ್ಚಿ ಬಾಜಿ.
ಹೊಸ್ದಾಗಿ ಬೋರ್ಡ್ ಬೋರ್ಡ್ ತೋರ್ಸರ್, ಬೋರ್ಡ್ ತೋರ್ಸ.
ಅಣ್ಣ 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 ಬೋರ್ಡ್ ನೋಡಿ ಬರ್ರಿ ಅಣ್ಣ.
ಹಾ, ನಿಮ್ ತಿಳಿ ಬಾಡಿ ಅದ ಬಿಡ್ರಿ.
ನನ್ನ ತಲೆಯಲ್ಲಿ ನೋಡಿ ಬೋರ್ಡ್.
ಅದೇ
ಟಕ್ಲು ಚಾ ಅಂಗಡಿ ಅಂತ ಹೇಳ್ರಿ.
ಹ್ಞೂ ಅಣ್ಣ
ಹಾಂ ರೀ. ಚೋಡ ರೀ. ಆ, ನಮ್ಮ ಅಣ್ಣ ಏಂತ್, ನಮ್ಮ ಮಾಮನ ಏಂತ್ರಿ.
ಚೋಡ ಚೋಡ ಏನ್ರಿ? ಹೌದ್ರಾ? ಚಾಯ್ತ್ರಿ ಚಾಯ್ತ್ರಿ ತಿನ್ಬೇಕಿನ್ನ.
ಚಾಯ್ ತರ್ರಿ. ಏ ಬರ್ರಿ, ಕುಂದ್ರಿ ಕುಂದ್ರಿ.
ನಡ್ರಿ ಒಳ ನಡ್ರಿ, ತಿನ್ನು ತಿನ್ನು.
ಒಳಗೆ ಹಾಕಿ ಕುಂದ್ರ ಸಾಕು ಮಾಮ ರೀ.
ಅಲ್ಲ ನೀನು ಬಾರ.
ಮತ್ತೆ ಕರ್ಕೊಂಬರ್ತೀನಿ ಗಿರಾಕಿ ನಾನು.
ಹ್ಞೂ ಬೀಳು ಬೀಳು, ಕಾಲು ಬೀಳು, ಉದ್ದು ಬೀಳು.
ಹಾಕ್ ನೀನು. ಏ ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಬನ್
ಏನು?
ತೆಗಿಬೇವನ ತೆಗಿಯವನ ತೆಗಿಬೇಡ ತೆಗಿಯವನ ತೆಗಿರಿ.
ತೆಗಿತೀನಪ್ಪ, ತೆಗಿತೀನಿ.
ಹಾಂ ಇದು ಶುರು ಬರ್ರಿ.
ಚೋಡ ಕೊಡಯವ್ವ, ಏನ್ ಬೇಕಾತ್ ಬಂದ್ ಗಿರಾಕಿ.
ಚೋಡ ಒಂದು ಎರಡು ಬಜಿ ಕೊಡ್ರಿ.
ನೀ ಇಲ್ಲಿ ಬಿಡು, ಅಷ್ಟು ಸಿಟ್ಟಿಗೆ ಯಾಕೆ ಹೇಳ್ತೀನಿ ಹಂಗೆ? ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ ಹಾಕು, ಭಾಳ ಹಾಕ್ಬೇಡ ಅಷ್ಟೆ. ಹ್ಞೂ ಸಾಕು, ಐವತ್ತು ರೂಪಾಯಿ ಇದು. ಹ್ಞೂ ಅಣ್ಣ ತೋರ್ ತಿನ್ರಿ ಸಾವಕಾಶ.
ಹ್ಞೂ ನಾ ತಿಂತೇನೆ, ನಾ ತಿಂತೇನೆ ರೀ.
ನಮ್ಮ ಕಡೆ ಸ ಇದು ಸರ್ವಿಸ್ ಐತಿ ಇದು. ಸಾವಕಾಶ. ಹ್ಞೂ ಸಾವಕಾಶ ಅಣ್ಣ. ಹಾಂ ನಮ್ಮ ಕಡೆ ಸರ್ವಿಸ್ ಎಲ್ಲ ರೀತಿ ಐತೆ ಅಣ್ಣ. ಆಮೇಲೆ ಇನ್ನೊಂದು ಅವು ಇನ್ನೊಂದು ನಾ ಇವು ಪಡ್ಡು ಪಡ್ಡು ಮಾಡ್ತೀವಿ, ಪಡ್ಡು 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 ಚಟ್ನಿ ಪಡ್ಡು.
ಹೌದಾ? ನಿಮ್ಮ ಸರ್ವಿಸ್ ಬೇಡ, ನಾವು ತಿಂತೇವೆ ಸಾಕಿಷ್ಟೇ.
ಇನ್ನೂ ಸ್ವಲ್ಪ ತಿನ್ನಿಸ್.
ಏ ಬೇಡ ಬೇಡ ಬೇಡ, ಮುಟ್ಬೇಡ, ಮುಟ್ಟಕ್ಕೆ ಹೋಗ್ಬೇಡ.
ನಾ ಹಂಗಾರ ಮತ್ತೊಬ್ರು ಕರ್ಕೊಂಬರ್ಲೆ.
ಮಿರ್ಚಿ ಮಿರ್ಚಿ ಗರಂ ಗರಂ ಮಿರ್ಚಿ ಚಾಯ್ ಚಾಯ್ ಮಿರ್ಚಿ.
ಏ ಬಟಾಟೆ ಬಟಾಟೆ
ಅಣ್ಣ ಮಿರ್ಚಿ ರೀ, ಹಾ, ಮಿರ್ಚಿ ಬರ್ರಿ ಅಣ್ಣ.
ಹಿಡ್ಕೊಂಬ ಹಿಡ್ಕೊಂಬ.
ಬರ್ರಿ, ಅವ್ರು ಕೊಡು ಒಂದೊಂದು ಹಾಕು, ಕರ್ಕೊಂಬರ್ತೀನಿ ಹಾಕು.
ಏ ಏ ನಾವು ಒಟ್ಟು ಒಳಗೆ ಬಂದು ಏ ಕುಂಡ್ರು ಅಲ್ಲಿ ಕುಂಡ್ರು ಅಲ್ಲಿ ಕುಂಡ್ರು ಅಲ್ಲಿ ಕುಂಡ್ರು.
ಏ ತಿನ್ರಿ ಅಣ್ಣ, ಏ ನಡ್ರಿ, ಏ ನೀ ತಿನ್ರಿ ಅಣ್ಣ. ಕುಂದ್ರು ಅಣ್ಣ, ಕುಂದ್ರಿ ನೀನ್ ಅಲ್ಲಿ ಕುಂದ್ರ, ಟೇಬಲ್ ಕುಂದ್ರ ಕುಂದ್ರ.
ಅಣ್ಣ ತೋ ತೋ ತಿನ್ನು
ಏ
ಅಣ್ಣ.
ಅಣ್ಣ.
ನಮ್ಮ ಕಡೆ ಫ್ರೀ ಸರ್ವಿಸಿಂಗ್ ಐತೆ ಅಣ್ಣ.
ಹೌದಾ ಅಣ್ಣ?
ಹಾಂ ಹಿಂಗೆ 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 ತಿರ್ಸೋದು ಅಣ್ಣ, ಹಿಂಗೆ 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 ತಿರ್ಸೋದು ಅಣ್ಣ ಇದು.
ಹಾಂ ಅಣ್ಣ.
ಹ್ಞೂ ಹಾಂ ಅಣ್ಣ, ಮತ್ತು ಆಮೇಲೆ ಏನು ಬೇಕಣ್ಣ ಹೇಳುತ್ತಪ್ಪ. ಹಾಂ ಹಾಂ ನಾವು ಮತ್ತೇನು ಬೇಕು ನೋಡು.
ಹಾಂ ಆಯ್ತಣ್ಣ, ಹೇಳ್ತೇನೆ. ಹಾಂ ಆಯ್ತಣ್ಣ, ಹೇಳ್ತೇನೆ.
ಅಣ್ಣ ಏನು ಬೇಕು ಹೇಳ್ರಿ. ಹ್ಞೂ ಇಲ್ಲೇ ಇರ್ತೀನಿ.
ಚಲೋ ಕೊಡ್ತೇನೆ ಸರ್ವಿಸ್ ಅದೆಲ್ಲ.
ಹ್ಞೂ
ಕೊಡಲ್ಲ ನೀವು ಕೊಡ್ರಿ.
ಹಾಂ ಇನ್ನೊಂದಾ ಪೇಪರ್ ಯಾಕೆ ವೇಸ್ಟ್ ಮಾಡೋದು, ತೊಂಬರ್ರಿ.
ಏ
ಬೆಸ್ಟ್ ಆಗೈತಿಲ್ಲ ಇದ್ರ ತೊಂಬರ್ತೀನಿ.
ಏ ಮನೆ ತುಸ ಹಾಕ್ತೀನಿ ನೀನು ಹೆಚ್ಚಿಗೆ ಹಾಕ್ತಿ.
ಏ ಓ ಇಲ್ಲ ಕರೆಕ್ಟ್ ಆಗ್ತದೆ ಇನ್ನೂ ಸ್ವಲ್ಪ ಒಂದು. ಹಲೋ ಅಣ್ಣ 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 ಹಂಗ ಹೊಂಟದ ರೊಕ್ಕ
ರೊಕ್ಕ ರೊಕ್ಕ ಇಲ್ಲ ಅಣ್ಣ.
ರೊಕ್ಕ ಇಲ್ಲ ಹಳೆದವ್ರ ಹಳೆದವ್ರ ಬಾಯ್ಲಿ
ಇಲ್ಲ ಅಣ್ಣ.
ಏ ಮಮ್ಮ
ಬಾಯ್ಲಿ ಬಾಯ್ ಬಾಯ್ ಬಾಯ್ಲಿ. ರೊಕ್ಕ ಇಸು ರೊಕ್ಕ ಇಸು ಒಂದು ಕಡೆ.
ಏನಾಯ್ತ ಏನಾಯ್ತು ಮಮ್ಮ?
ರೊಕ್ಕ ರೊಕ್ಕ ಕೊಡೋಲ್ಲ ನೋಡಿ.
ಯಾಕ್ರಿ?
ನೀವು ಕರೆದ್ರಿ, ಅವ್ರು ತಿರ್ಸೂರ್, ನಾ ತಿಂದೆ, ನಾ ಹೊಂಟೀನಿ. ನಮ್ಮಲ್ಲಿ ರೊಕ್ಕ ಇಲ್ಲ, ಏನೂ ಇಲ್ಲ, ಸುಮ್ಮ ಹೊಂಟಿದೆ ನಾನು. ಇವ್ರು ಕರ್ದಾರ ಇವರು.
ಯಾರು ಕರೆದ್ರಿ ನಿಮ್ಮ?
ಮತ್ ನೀನೇ ಕರಿ ಅಂದಲ್ಲ ಮಮ್ಮ.
ರೊಕ್ಕ ಐತಿಲ್ಲ ಅಂತ ಕೇಳಕ್ ಬರ್ತಿಲ್ಲ ನಿನಗ.
ಹಂಗ್ಯಾಂಗ ಮಮ್ಮ ತಿನ್ನೋರ್ಗೆ ರೊಕ್ಕ ಐತಿಲ್ಲ ಕೇಳಕ್ ಬರ್ತಾನ ನಾವು?
ಏ ನೀನು ಹುಚ್ಚಳ ಓದ್ತಾಗ
ಅಣ್ಣ ಕೊಡ್ರಿ ನಾವು
ಏ
ಇಲ್ರಿ ಅಣ್ಣ,
ನಮ್ದು ಈಗ ಹೊಸ್ತ ಅಂಗಡಿ ಹಾಕ್ಯವ್ರಿ ಅಣ್ಣ. ನಮ್ಮ ಮಾಮ ಅಂತ ಎಲ್ಲಿಯರ್ ನೋಡ್ರಿ ಅಣ್ಣ. ಅಣ್ಣ ಕೊಡ್ರಿ ಮೊಬೈಲ್ ಕಸ್.
ಇಲ್ರಿ ಅಣ್ಣ ರೊಕ್ಕ. ಏ ಅಣ್ಣ ಫೋನ್ ಅದೇ ತೋತ್ರಿ, ನೀವು ಕರ್ದಿರಿ ನಾ ತಿಂದಿನ್ರಿ, ನಮ್ಮ ರೊಕ್ಕ ಇಲ್ಲ ಏನೂ ಇಲ್ಲ.
ಏ ಹಂಗಿರಂಗಿಲ್ಲ ಅದ.
ಏ ಹಂಗೇನಿಲ್ರಿ, ಸೂರ್ಯನ ಮಂದಿನ ಕೂಡಿಸ್ಬಿಡ್ತೀನಿ ನೋಡ್ರಿ ನಾನೀಗ ಹಂಗಿತ್ತಂದ್ರ.
ಅವೇ ಹಂಗ ಬಂದಿರ್ತಾವ ಅಂಗಡಿಯಾಗ ನಾವು ಯಾವ ಬೇಡ, ಇದಕ್ಕೆ ಓಪನಿಂಗ್ ಐತಿ.
ನಮ್ಮ ಅಮ್ಮನ ತಲೆಯರ್ ನೋಡ್ರಿ ಅಣ್ಣ.
ನಂಬಲ್ ರೊಕ್ಕನಿಲ್ಲ, ನಾನು ಕರ್ದಿರಿ ಅಂತ ಬಂದೀನಿ ನಾನು. ನೀವು ರೊಕ್ಕ ಅದಾವ ಅಂತ ಕೇಳಿಲ್ಲ, ಇಲ್ಲ ಅಂತ
ಅಣ್ಣ ಎಲ್ಲರೂ
ಮಾಮನ್ ತಲೆ ನೋಡ್ರಿ, ಮಾಮನ್ ತಲೆ
ಕೇಳಿಲ್ಲ.
ಎಲ್ಲರೂ ಎಲ್
ನೋಡಿ ಕೊಡ್ರಿ. ಕೂದಲೆಲ್ಲ ಉದ್ರ್ಯಾರು ವ್ಯಾಪಾರ ಮಾಡಿ ಅಣ್ಣ, ಹಂಗೆ ಮಾಡ್ಬೇಡ್ರಿ.
ತಲೆ ಎಲ್ಲ ಚಲೋ ಐತಣ್ಣ, ಅದ್ರ ರೊಕ್ಕ ಇಲ್ಲ ನಂಬಲ್ಲಿ ಅಣ್ಣ.
ಯಾಕಡೆ ಇತ್ತ ನಿಮ್ಮ ಮನೆ ಅಣ್ಣ?
ಈ ಕಡೆ ಅದ
ಹೋಗ್ಬಿಡೋಣ ಆ ಕಡೆ
ಹ್ಞೂ ನಮ್ಮ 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 ನಮ್ಮ
ಹೋಗ್ಲ ಅಣ್ಣ.
ಹೋಗ್ಬಿಡೋಣ.
ಹೌದು.
ಫೇಲ್ ಆಯ್ತು ಗಿರಾಕಿ ಇದು.
ಹಂಗ
ಹಿಂಗಾದ್ರೆ ಹೆಂಗೆ ಮಾಮ? ನೆಕ್ಸ್ಟ್ ಟೈಮ್ ಹೆಂಗೆ ರೊಕ್ಕ ಇದ್ದಾರ ಬರೋದಕ್ಕಿರ್ಲ ನಾನು ಮತ್ತೆ
ಹೆಂಗಲ್ಲಿ ಅವ್ರ ಕಡೆ ರೊಕ್ಕ ಐತೆ ಬಿಟ್ಟದ ಗುರ್ತಾಗತ್ತ ನಿಂಗೆ?
ಹೆಂಗೆ ಗೊತ್ತಾಗದ ಮಾಮ? ನಿನ್ ತಲೆ ಮ್ಯಾಗ ಬರ್ದಿರ್ತ ರೊಕ್ಕ ಇಟ್ಟದಾವ ಅಂತೇಳಿ.
ಹೆಂಗೆ ಮಾಡು?
ಏನು ಅಡ್ಮುಟ್ ಮಂದಿ ಅದಾರ ರೂಮರೇ.
ಏ ಮಾವ, ಏಯ್ ಟೇಬಲ್ ಕ್ಲೀನ್ ಮಾಡು, ಟೇಬಲ್ ಕ್ಲೀನ್ ಮಾಡೋದನ್ನ, ಟೇಬಲ್ ಕ್ಲೀನ್ ಮಾಡ್ಬೇಕದನ್ನ.
ಹಾಂ ಏನ ಟೇಬಲ್ ಕ್ಲೀನ್ ನಾನು
ಹಾಂ ಹಾಂ ಹಾಂ.
ಏ ಬಾರಪ್ಪ, ಹಂಗಲ್ಲ.
ಸರಿ ಬಿಡು. ಅವ ಮಾಲಕ್ ಮಾಡ್ಸು, ನಾನು ನಡೀತೀನಿ. ನಾನು ಪ್ರೀತಿಯಿಂದ ಹೇಳ್ರಿ, ತಲೆನೇ ಕೊಡ್ತೀನಿ ನಾನು.
ಏಪ್ಪ ಹಂಗಲ್ಲ.
ಆರ್ಡರ್ ಮಾಡಿದ್ರೆ ನಮ್ಮ ಅಪ್ಪನ ಮಾತೆ ಕೇಳಂಗಿಲ್ಲ. ಬಿಡು ನೀನು, ಬಿಡು ನೀನು.
ಆಯ್ತು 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 ಬಿಡು, ಆಯ್ತು ಬಿಡು. ಲೇ ನಮ್ ಯಾರು ಕೂಡ ಹೆಂಗೆ ಮತ್ತೆ ಅವ್ನ ಪ್ರೀತಿ ಅಂತ ಹೇಳ ಹೇಳಿದವ್ರ ಸ್ವಲ್ಪ ಅದನ್ನ ಸ್ವಚ್ಛ ಮಾಡ್ಕೋರಿ ನೋಡು.
ಸದ್ಯಕ್ಕೆ ನೀವು ಮಾಡ್ರಿ, ನಾ ಹೊರಗೆ ಮಂದಿ ಕರ್ಕೊಂಡ್ ಬರ್ತೀನಿ.
ಕರೆಕ್ಟ್ ಇಷ್ಟು ಇರ್ತಾನ ನಾವು ಯಾವಾಗೂ ನಾವು ಸುಮ್ಮನೆ.
ಆಟ ಹಚ್ಚಿರೇನು
ಅಪ್ಪಾಜಿ ಕಂದ ಎಷ್ಟು ಸೊರಗಿ ಬಿಟ್ಟಲ್ಲೋ, ಎರಡು ಬಿಡ್ದು ಎಲ್ಲಿ ಬಿಡ್ದವ?
ಇಲ್ಲಿ
ಏನು ಏನು ತಿಂತಿಪ್ಪ? ಇಲ್ಲೇ ಕುಂತ್ಬಿಡು, ಕಿತ್ತೋ ಕಿತ್ತೋ ಕುಂತ್ಬಿಟ್ಟು ನೀನು ಎಲ್ಲಿ ಹೊರಗೆ ಬಿಡಬೇಡ. ಕುಂಡ್ರು ಕುಂಡ್ರು. ಹಾಂ ಅಪ್ಪ ಇರುಳಿ ತೆಂಗಿನಕಾಯಿ ತಿಂತ್ಯಾ?
ಹ್ಞೂ
ಹೊಡೆದು ನೀರು ಕುಡಿ. ಅದಾದ್ಮೇಲೆ ಜಕ್ಕೊಂಡು ಹೋಗು. ನಾ ಚೇರ್ ಬೇಕಾದ್ರೆ ಮುಸ್ತೀನಿ, ಕುಂತೀನಿ.
ಹ್ಞೂ.
ಕಣ್ಣು ಬಿಡ್ತಾರೋ ಗಾಡಿ ಸರಿಸಿಲ್ಲ ಅದನ್ನ. ಹಾಂ ಬಂದು ಸರಿ. ಏ ಟೇಬಲ್ ಸ್ವಚ್ಛ ಮಾಡ್ಕೊ ಲಾಸ್ಟ್ನೇದು ಅಣ್ಣ.
ಓ ತಿಳಿತದಲ್ರಿ, ಸ್ವಲ್ಪ ನಾಲೆಜ್ ಅನ್ನೋದು ಐತಿಲ್ಲ.
ಹಾಂ ಹಾಂ
ಬಾಲ ಕಾರ್ಮಿಕರು ಕೆಲಸ ಮಾಡ್ಸಕತ್ರಿ ಎಲ್ಲಿ ನೀವು?
ಹ್ಞೂ ಕರೆಕ್ಟ್. ಅವೆಲ್ಲ ಅವು ಏನಿಲ್ರಿ, ಬರೀ ಮಿರ್ಚಿ ಬಜ್ಜಿ ಮತ್ತು ಚೂಡ ಇದಾವ್ರಿ.
ಹಾಂ, ಫುಡ್ ಡಿಪಾರ್ಟ್ಮೆಂಟ್ದು ಅದು ಪರ್ಮಿಷನ್ ಲೆಟರ್ ಐತಿನ್ರಿ?
ಆಯ್ತಲ್ಲ ಆಯ್ತಲ್ಲ.
ಎಲ್ಲೈತಿ?
ಹಾಂ ಫುಡ್ ಅದು ಫುಡ್ ಫುಡ್ ಅಂದ್ರೆ ಊಟ ಅದಲ್ರಿ. ಊಟ ಊಟ ಏನು ಮುಂದೆ ಮಾಡ್ತೀವಿ ಊಟ.
ಹಾಂ ಹಾಂ ಹಾಂ, ಊಟ ಅಲ್ಲ, ಪರ್ಮಿಷನ್ ಲೆಟರ್ ಎಲ್ಲ ಐತಿ.
ಹಾಂ
ಅಣ್ಣ?
ಇದನ್ನೆಲ್ಲ ಮಾರಾಕ್ತಿರಲ್ಲ, ಎಲ್ಲ ಪರ್ಮಿಷನ್ ಲೆಟರ್ ಎಲ್ಲ ಐತಿ? ಅದನ್ನೇ ಇಲ್ಲ. ಈ ಸಲ ಬಿಡುದು ಅಯ್ಯಪ್ಪ.
ನೀ ಅಣ್ಣ ಸುಮ್ಮ ಚಾರ್ಜ್ ಮಾಡ್ಕೊ, ಈಗ ಇಟ್ಟವ್ರಿ ಅಣ್ಣ.
ಏನ್ ಚಾ ಅದ್ರಾಗ ಏನಾದ್ರು ಪಾಯ್ಸನ್ ಇತ್ತಂದ್ರ ತಿನ್ ಸತ್ಯ ಅಂದ್ರ ಅವ. ಹಾ ಕಪ್ಪು ನಿಮ್ಗೆಲ್ಲ ಹಿಂಗಾದ ಬಗೆಹರಲ್ಲ.
ವಯಸ್ಸಂದ್ರೆ ಏನು?
ಕಾಲು ಹಿಡ್ಕೊ ಮಾಮ, ಕಾಲು ಹಿಡ್ಕೊ, ಕಾಲು
ಯಾರು?
ಗೊತ್ತಾಗಲ್ಲ ನಿನಗೆ? ನಾಚಿಕೆ ಮಾನ ಮರ್ಯಾದೆ
ನಂದಲ್ಲ ಮಾಮ, ಮುಂದು.
ಹ್ಞೂ
ಏ ವಿವೇಕ್ ಕಾಲು ಹಿಡ್ಕೊ.
ಪರ್ಮಿಷನ್ ಲೆಟರ್ ಇಲ್ಲಿ
ಎಣ ಎಣ
ನೋಡ್ರಿ, ನಿಮ್ ತಪ್ಪ, ಪರ್ಮಿಷನ್ ಲೆಟರ್ ಇಲ್ಲ.
ಇಲ್ಲ
ಹಾ, ಮತ್ತ ಬಾಲ ಕಾರ್ಮಿಕರಿಗೆ ದುಡ್ಸಾಕತ್ತೀರಿ.
ಸರ, ಬಾಲ ಕಾರ್ಮಿಕ ದೊಡ್ಡಕ್ಕೆ ಅದಳ್ರಿ ಆಕಿ, ನಿಮ್ಗೆ ಕಾಣೋಲ್ಲ ಅಟ್ಟ ಆಕಿ ಈಕಿ
ಯಾರು ದುಡಿಯಾಕದಾಳ್ರಿ? ಏ ಯಾರು ಹೇಳ್ತಾರೆ? ಸಣ್ಣ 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 ಹುಡುಗ ಅದಾವ, ಸಣ್ಣ ಸಣ್ಣ ಹುಡುಗ ದುಡ್ಸ್ಕೋತ.
ಅದು ಏನ
ಸಿ ಎಮ್ ಪಿ ಎಮ್
ಏ ಇಲ್ರಿ, ನಮ್ದು ಎಸ್ ಎಸ್ ಎಲ್ C ಆಗಿದ್ರಿ ನಂದು.
ಬಿಡ್ತೀನಿ, ಒಂದು ಕೊಟ್ಟು ಬಿಡ್ತೀನಿ.
ಇವತ್ತೇ ಮುಗಿತದಲ್ಲೋ ಮಾಮ.
ಕುಡು ಕುಡಿ.
ಒಂದ್ ಸಾವಿರ ಕೇಳಪ್ಪಾಗೆ.
ಬರ್ರಿ ಬರ್ರಿ, ಮುಗಿಸ್ರಿ.
ಮುಗಿಸ್ ಅತಿಶಯ ಮಾಡಬಾರ್ದು, ಸಣ್ಣ ಹುಡುಗಾಗಿ ನಮ್ಗೆ ಮುಗಿಸ್ಬಿಡು ಮುಗಿಸ್ಬಿಡು.
ಮುಗಿಸ್ರಿ. ಚೊಡ ಕೊಡು ಸರ್, ಚೊಡ ಕೊಡು.
ಏ ಚಲೋ ಉಳ್ಳಾಡ್ತು ಉಳ್ಳಾಡ್ತು
ಉಳ್ಳಾಡಿ ತಂದಾಕಲ್ಲ ಉಳ್ಳಾಡಿ.
ಯಾರು ಮಾಡ್ರಿ ಚೋಡದ್ರ?
ನಮ್ಮ ಅಮ್ಮ ರೀ.
ತೋರಿ, ಉಳ್ಳಾಗಡ್ಡೆ ಇಟ್ಬೇಕು ತೋರಿ.
ಕೊಟ್ಟು ಮಾಡಿ ಹಾಕ್ರು. ಏ ದುರ್ಬೀಜ.
ಕಟ್ ಮಾಡು ತೋರಿ. ತಿರ್ಸ್ಲೇನ್ರಿ?
ಬೇಡ ಬೇಡ್ರಿ.
ಅಲ್ಲ, ಪದ್ಧತಿ ಐತೆ ನಮ್ದು.
ನೀವು ನೆಕ್ಸ್ಟ್ ತೊಂಬರ್ ಹೇಳ್ತೀನಿ ಪರ್ಮಿಷನ್ ನೋಡ್ರ.
ಹ್ಞೂ, ಅಟ್ಟ ಮಾಡು ಅಟ್ಟ ಮಾಡು, ಯಾರು ಬೇಡ ಅಂತ.
ಹಾಂ ರೀ, ಮುಂದೆ ಕೊಟ್ಟು ಹಿಂದೆ ತಗದಾನವ.
ಏ ಇದಿಲ್ರಿ, ಅದು ಏನಾಯ್ತಂದ್ರ ಈ ಎದ್ದಿತ್ತದು ಒಳಗೆ ಇಡಾಕ.
ಹಾಂ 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 ಬಾರಿ ವ್ಯಾಪಾರ ಐತ್ರಿ.